ನಮಸ್ತೆ ಸ್ನೇಹಿತರೆ, Digital loka YouTube ಚಾನಲ್ಗೆ ಸ್ವಾಗತ. ಜೀವನದಲ್ಲಿ ಏನಾಗುತ್ತೆ ಅಂತ ಮುಂಚೆ ನಮಗೆ ಗೊತ್ತಿದ್ದರೆ ಯಾರೂ ಇಂಥ ಘಟನೆಗಳಾಗೋದಕ್ಕೆ ಬಿಡೋದೇ ಇಲ್ಲ ಅನಿಸುತ್ತೆ. ಈತನ ಹೆಸರು ರಾಜ ರಘುವಂಶಿ ಅಂತ. 28ರಿಂದ ಒಂದು 29 ವರ್ಷ ಇರ್ಬೋದು. ಈಕೆ ಹೆಸರು ಸೋನಮ್ ಅಂತ, 28 ವರ್ಷ. ಈತನಿಗೆ ಇವಳನ್ನ ಮದುವೆ ಆದರೆ ನಾನು ಸಾಯ್ತೀನಿ ಅನ್ನೋದು ಗೊತ್ತಿದ್ರೆ ಖಂಡಿತ ಮದುವೆ ಆಗ್ತಿರ್ಲಿಲ್ಲ ಅನಿಸುತ್ತೆ. ಇದೇ ವರ್ಷ ಮೇ 11ನೇ ತಾರೀಕು ಇದೇ ರಾಜ ರಘುವಂಶಿ ಮತ್ತು ಸೋನಮ್ ಇಬ್ಬರು ಮದುವೆ ಆಗಿರ್ತಾರೆ. ಇವರಿರೋದು ಮಧ್ಯಪ್ರದೇಶದಲ್ಲಿ. ಈಕೆ ತನ್ನ ಗಂಡನ್ನ ಅಂದರೆ ರಾಜ ರಘುವಂಶಿಯವ್ರನ್ನ ಹನಿಮೂನ್ಗೆ ಅಂತ ಹೇಳಿ ಮೇಘಾಲಯಕ್ಕೆ ಕರ್ಕೊಂಡು ಹೋಗ್ತಾಳೆ. ಮೇ 22ನೇ ತಾರೀಕು ಇಬ್ಬರೂ ಹನಿಮೂನ್ಗೆ ಅಂತ ಹೇಳಿ ಮೇಘಾಲಯಕ್ಕೆ ಹೋಗ್ತಾರೆ. ಮನೆಯವರೆಲ್ಲ ಒಪ್ಪಿ ತುಂಬ ಧಾಮ್ ಧೂಮ್ ಅಂತ ಹೇಳಿ ಮದುವೆ ಮಾಡಿರ್ತಾರೆ. ಸೊ ಇವಳು ಇಷ್ಟ ಇರೋ ಥರನೇ ಇರ್ತಾಳೆ. ಸೊ ಇಬ್ಬರು ಮದುವೆ ಆಗಿ ಮೇಘಾಲಯಕ್ಕೆ ಹನಿಮೂನ್ಗೆ ಅಂತ ಹೋಗ್ತಾರೆ. 2 ಡೇಸಲ್ಲೇ ಚಿರಪುಂಜಿಯಲ್ಲಿ ಒಂದು ರೂಮ್ ಮಾಡಿಕೊಂಡು 2 ಡೇಸ್ ತುಂಬ ಚೆನ್ನಾಗಿ ಓಡಾಡ್ಕೊಂಡೆಲ್ಲ ಇರ್ತಾರೆ. ಅದು CCTVಲೆಲ್ಲ ದೃಶ್ಯದಲ್ಲಿ ನೋಡ್ಬೋದು. ತುಂಬ ಚೆನ್ನಾಗಿ ಓಡಾಡ್ಕೊಂಡೆಲ್ಲ ಇರ್ತಾರೆ. ಅದೇ ಮೇ 23ನೇ ತಾರೀಕು ಇದೇ ರಾಜ ರಘುವಂಶಿಯವ್ರದ್ದು ಬಾಡಿ ಜಲಪಾತದ ಹತ್ರ 20 ಕಿಲೋಮೀಟರ್ ದೂರದಲ್ಲಿ ಸಿಗುತ್ತಂತೆ. ಸೊ ಯಾರು ಕೊಂದರು, ಹೇಗೆ ಕೊಂದರು, ಏನಾಯಿತು ಅಂತ ಪೊಲೀಸರಿಗೆ ತುಂಬ ತಲೆ ಕೆಟ್ಟೋಗುತ್ತೆ. ಬಟ್ ಈ ಸೋನಮ್ಮು ಪತ್ತೆ ಇರಲ್ಲ, ಅವಳ ಬಾಡಿನೂ ಸಿಗಲ್ಲ, ಅವಳು ಸಿಗಲ್ಲ. ಎಲ್ಲೋ ದುಡ್ಡುಗೋಸ್ಕರ ಕೊಲೆ ಮಾಡಿರ್ಬೋದು ಅಂತ ಎಲ್ಲ ಅಂದ್ಕೊತಾರೆ. ಬಟ್ ಒಂದು 3 ದಿನ ಆದ ನಂತರ ಇದೇ ಸೋನಮ್ ಗಾಂಜಾಪುರದ ಡಾಬಾದಿಂದ ತನ್ನ ಮನೆಯವ್ರಿಗೆ ಕಾಲ್ ಮಾಡ್ತಾಳೆ. ಆವಾಗ ಪೊಲೀಸರಿಗೆ ಅದೇ ಸಂದರ್ಭದಲ್ಲಿ ಪೊಲೀಸರು ವಿಚಾರಣೆನ ಶುರು ಮಾಡಿರ್ತಾರೆ. ಅಲ್ಲೇ ಇದ್ದಂತಹ ಗೈಡ್ನ ವಿಚಾರಿಸಿದಾಗ CCTVದಲ್ಲಿ ನೋಡ್ಬೋದು, 3 ಜನ ಅಪರಿಚಿತರು ಇವ್ರು ಎಲ್ಲೇ ಹೋದರೂ ಫಾಲೋ ಮಾಡ್ತಾಯಿದ್ರು ಅವ್ರನ್ನ ಅಂತ ಹೇಳ್ತಾರೆ. ಬಟ್ ಅವ್ರ ಭಾಷೆ ಹಿಂದಿ ಆಗಿದೆ ಅಂತ ಹೇಳಿ ಆ ಗೈಡ್ ಹೇಳ್ತಾರೆ. ಅಪರಿಚಿತರು ಇವ್ರನ್ನ ಎಲ್ಲೆಲ್ಲೋ ತುಂಬ ಫಾಲೋ ಮಾಡಿದ್ದಾರೆ ಅಂತ ಹೇಳ್ತಾರೆ. CCTVಗಳನ್ನ ನೋಡಿದಾಗ 3 ಜನ ಈ ಸೋನಮ್ ಮತ್ತು ರಾಜ ರಘುವಂಶಿ ಅವ್ರು ಎಲ್ಲೆಲ್ಲಿ ಓಡಾಡಿದಾರೋ ಅಲ್ಲಿ ಎಲ್ಲ ಕಡೆ ಇರೋದನ್ನು ಪತ್ತೆ ಆಗುತ್ತೆ. ಬಟ್ ಇದರ ಫುಲ್ಲು ದೃಶ್ಯದ ಯಾರು ಮಾಡಿರ್ತಾರೆ ಅಂದರೆ ಇದೇ ಸೋನಮ್ ಮಾಡಿರ್ತಾಳೆ. ತನ್ನ ಗಂಡನ್ನು ತಾನೇ ಸುಪಾರಿ ಕೊಟ್ಟು ಕೊಲೆ ಮಾಡಿಸಿರ್ತಾನೆ ಅಂತ ಹೇಳಿ ಗೊತ್ತಾಗತ್ತೆ. ನಿಜ ಸ್ನೇಹಿತರೆ, ಈಕೆಗೂ ಅವಳು ಮಾಡ್ತಾ ಇದ್ದಂತಹ ಕಂಪ್ನೀಲಿ ಕೆಲಸ ಮಾಡ್ತಿದ್ದಂತಹ ಇನ್ನೊಬ್ಬ ವ್ಯಕ್ತಿನ ಈಕೆ ಇಷ್ಟಪಡ್ತಾ ಇರ್ತಾಳೆ. ಸೊ ಅದನ್ನು ಮನೇಲಿ ಹೇಳ್ಕೊಂಡಿದ್ದಿದ್ರು ಆಗೋಗ್ತಾ ಇತ್ತು. ಅದಕ್ಕೋಸ್ಕರ ರಾಜ ರಘುವಂಶಿಯವ್ರನ್ನ ಮದುವೆ ಆಗಿ ತನ್ನ ಪ್ರೀ ಪ್ಲ್ಯಾನ್ ಮಾಡಿ ಕೊಲೆ ಮಾಡುವಂಥ ನೆಸೆಸಿಟಿ ಏನಿತ್ತು? ಅನ್ಯಾಯವಾಗಿ ಈಕೆ ಒಂದು ಜೀವನ ಬಲಿ ತೊಗೊಂಡ್ಲು ಅಂತ ಹೇಳ್ಬೋದು. ಏನೂ ತಪ್ಪಿಲ್ಲದೆ ತನ್ನ ಪ್ರಾಣನ ಬಿಟ್ಟರು ರಾಜ ರಘುವಂಶಿಯವರು. ಜೀವನ ಇರೋದು ಒಂದೇ ಸಲ. ದಯವಿಟ್ಟು ಈ ಥರ ಕೆಟ್ಟ ಘಟಗಳನ್ನ ಮಾಡಿ ನಿಮ್ಮ ಜೀವನನೂ ಹಾಳು ಮಾಡಿಕೊಂಡು ಬೇರೆಯವ್ರ ಜೀವನನೂ ಹಾಳು ಮಾಡಬೇಡಿ. ಒಳ್ಳೆ ರೀತಿ ಬದುಕೋದನ್ನು ಕಲ್ತ್ಕೊಳ್ಳಿ. ಇವತ್ತಿನ ಕತೆ ಇದಾಗಿತ್ತು ಸ್ನೇಹಿತರೆ. ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ Digital loka YouTube ಚಾನಲ್ನ.